ಇತ್ತೀಚೆಗೆ ಬ್ಯಾಂಕ್ ಅಂದ್ರೆ RBI ಒಂದಷ್ಟು ಬದಲಾವಣೆಗಳನ್ನ ಮಾಡ್ತಾ ಇದ್ದು, ಇದು ಒಂದು ರೀತಿಯಲ್ಲಿ ನೆಗೆಟಿವ್ ಪ್ಲಸ್ ಪಾಸಿಟಿವ್ ಆಗಿ ಕೂಡ ನಮ್ಮ ಮೇಲೆ ಎಫೆಕ್ಟ್ ಬೀಳ್ತಾ ಇದೆ ಅಂತಾನೆ ಹೇಳ್ಬೋದು. ಅಥವಾ ಇತ್ತೀಚೆಗೆ ನಾವು ನೋಡೋದಾದ್ರೆ UPIನಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗ್ತಿದೆ. ರೆಪೋ ರೇಟ್ ಕೂಡ ಕಡಿಮೆ ಆಗಿರೋದು ಎಲ್ಲೋ ಒಂದ್ ಕಡೆ ನಮಗೆ ಸಿಗುವಂತಹ ಸಣ್ಣ ಪ್ರಮಾಣದ ಲೋನ್ ಇರ್ಬೋದು ಅಥವಾ ದೊಡ್ಡ ಪ್ರಮಾಣದ ಲೋನ್ ಇರ್ಬೋದು, ಬಡ್ಡಿ ದರ ಕಡಿಮೆ ಆಗ್ತಿದೆ. ಇದರಿಂದ ನಮಗೆ ಒಂದ್ ಕಡೆ ಉಪಯೋಗ ಆಗ್ತಾ ಇದೆ. ನಮ್ಮ ಒಂದು ಸಾಲದ ಮೇಲಿನ ಇಂಟ್ರೆಸ್ಟ್ ರೇಟ್ ಏನಿದೆ ಅದರ ಹೊರೆ ಒಂದು ಕಡಿಮೆ ಆಗ್ತಾ ಇದೆ. ಇದು ಒಂದ್ ಕಡೆ ಖುಷಿಯ ವಿಚಾರ, ಇದಕ್ಕೊಂದಷ್ಟು ಜನ ಒಪ್ಕೊಳ್ತಾ ಇದ್ರು, ಇದು ನಾವು ಅಳವಡಿಸ್ಕೊಳ್ತಾ ಇದ್ವಿ ಕೂಡ. ಆದ್ರೆ ಇದಕ್ಕೆ ನಾವು ಹೊಂದ್ಕೊಳ್ಳೋ ಹೊತ್ತಲ್ಲೇ ಏನು ಬ್ಯಾಂಕ್ಗಳಿಂದ ಈಗ ನಮಗೊಂದು ಆಘಾತಕಾರಿ ವಿಚಾರ ಬರ್ತಾ ಇರುವಂತಹದ್ದು, ನಮಗೊಂದು ಆಘಾತಕಾರಿ ವಿಚಾರ ಇದು ಗ್ರಾಹಕರಿಗೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ರೆಪೋ ರೇಟ್ ಕಡಿಮೆ ಮಾಡಿ ಸಾಲದ ಮೇಲಿನ ಬಡ್ಡಿಯ ದರವನ್ನೇನೋ RBI ಕಡಿಮೆ ಮಾಡ್ತು. ಆದ್ರೆ ಎಲ್ಲೋ ಒಂದ್ ಕಡೆ ಬ್ಯಾಂಕ್ಗಳೇನಿದೆ ಸಣ್ಣ ಪ್ರಮಾಣದ ಲೋನ್ ಅನ್ನ ನೀಡೋದನ್ನ ನಿಲ್ಲಿಸ್ತಾ ಇದ್ದಾವೆ. ಕೆಲವೊಂದು ಬ್ಯಾಂಕ್ಗಳು ಸಣ್ಣ ಪ್ರಮಾಣದ ಲೋನ್ ಅನ್ನ ನೀಡೋದ್ರಲ್ಲಿ ಯಾವುದೇ ರೀತಿಯಾದಂತಹ ಆಸಕ್ತಿಯನ್ನ ತೋರಿಸ್ತಾ ಇಲ್ಲ. ಇದರಿಂದ ಗ್ರಾಹಕರಿಗೆ ಒಂದು ಕಳವಳಕಾರಿ ವಿಚಾರ, ಪ್ಲಸ್ ಗ್ರಾಹಕರಿಗೆ ಇದರಿಂದ ತುಂಬಾನೇ ಅಂದ್ರೆ ಸಣ್ಣ ಪ್ರಮಾಣದಲ್ಲಿ ನಾನೇನೋ ಒಂದು ತಗೊಳ್ಬೇಕು, ಮನೆಗೆ ಒಂದು ಗೃಹೋಪಯೋಗಿ ವಸ್ತು ಇರ್ಬೋದು ಅಥವಾ ಕಾರು, ಬೈಕ್ ಈ ರೀತಿಯಾಗಿ ಲೋನ್ಗಳನ್ನ ತಗೊಳ್ಬೇಕು ಅನ್ಕೊಂಡವರಿಗೆ, ಅಥವಾ ಪರ್ಸನಲ್ ಲೋನು ಒಂದು 50,000ದಿಂದ 1 ಲಕ್ಷದೊಳಗಡೆ, 1 ಲಕ್ಷದಿಂದ 2 ಲಕ್ಷದೊಳಗಡೆ ಪರ್ಸನಲ್ ಲೋನ್ ತಗೊಳ್ಬೇಕು ಅಂದವರಿಗೂ ಕೂಡ ಈ ಒಂದು ಬ್ಯಾಂಕ್ಗಳು ತೆಗೆದುಕೊಳ್ತಿರುವಂತಹ ಒಂದು ಡಿಸಿಷನ್ ಇಂದ ನೆಗೆಟಿವ್ ಆಗಿ ಎಫೆಕ್ಟ್ ಬೀರ್ತಾ ಇದೆ, ನಮ್ಮ ಮೇಲೆ ತೊಂದರೆ ಬೀರ್ತಾ ಇದೆ, ನಮಗೆ ಹೊರೆ ಆಗ್ತಿದೆ. ಯಾಕಂತಂದ್ರೆ ಬಡವರಿಗೆ, ಅದರಲ್ಲೂ ಮಧ್ಯಮ ವರ್ಗದವರಿಗೆ ಇದರಿಂದ ಸಹಾಯಕಾರಿ ಆಗ್ತಾ ಇತ್ತು. ಲೋನ್ ತಗೊಂಡು ನಾವು ನಮಗೆ ಬೇಕಾದಂತಹ ಒಂದು ನೀಡ್ಸ್ನ ನಾವು ಫುಲ್ಫಿಲ್ ಮಾಡ್ಕೋತಿದ್ವಿ. ಬಟ್ ಈಗ ಬ್ಯಾಂಕ್ಗಳು ಅದಕ್ಕೆ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ. ಎಸ್ಪೆಷಲಿ ಕೋಟಕ್ ಮಹೇಂದ್ರ ಬ್ಯಾಂಕ್ ಇರ್ಬೋದು, ಫಿನ್ಕಾರ್ಟ್ ಇರ್ಬೋದು, ಬಜಾಜ್ ಇರ್ಬೋದು, ಇವೆಲ್ಲ ಸಣ್ಣ ಪ್ರಮಾಣದ ಲೋನ್ ನೀಡೋದಕ್ಕೆ ಫೇಮಸ್ ಆಗಿರುವಂತಹ ಬ್ಯಾಂಕ್ಗಳು. ಈ ಬ್ಯಾಂಕ್ಗಳೇ ಈಗ ಕಳವಳಕಾರಿ ವಿಚಾರವನ್ನು ಹೊರ ಹಾಕ್ತಿದ್ದಾರೆ. ಯಾಕೆ ಅಂತಂದ್ರೆ ಲೋನ್ ತಗೋತಾರೆ, ಆದ್ರೆ ಲೋನ್ ತಗೊಂಡು ಅದಕ್ಕೆ ಎಷ್ಟೋ ಜನ ತೀರಿಸ್ತಾ ಇಲ್ಲ, ಅಥವಾ ಅವರ ಒಂದು ಸೂಕ್ತವಾದಂತಹ ದಾಖಲೆಗಳನ್ನ ಕೊಡ್ತಾ ಇಲ್ಲ, ಅಥವಾ ಏನು ಲೋನ್ ಅಮೌಂಟ್ ರಿಕವರಿ ಆಗ್ತಾ ಇಲ್ಲ. ಅವರು ಅಡಮಾನ ಅಂದ್ರೆ ಅಡಮಾನದ ಲೋನ್ ಮೇಲೆ ಬ್ಯಾಂಕ್ಗಳು ತುಂಬಾ ಆಸಕ್ತಿ ತೋರಿಸ್ತಾ ಇದೆ. ಯಾಕಂತಂದ್ರೆ ನಮ್ಮ ಒಂದು ಪ್ರೂಫ್ ಅಥವಾ ನಮ್ಮ ಒಂದು ವಸ್ತು ಅಥವಾ ನಮ್ಮ ಒಂದು ದಾಖಲೆಗಳು ಅವ್ರ ಹತ್ರ ಇದ್ದಾಗ ಅಂಥದಕ್ಕೆ ಅವ್ರು ಲೋನ್ ಕೊಟ್ಟಾಗ ಅವ್ರು ಅದಕ್ಕೆ ಅಷ್ಟು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ, ಹೇಗೆ ಇದ್ರೂ ರಿಕವರ್ ಆಗುತ್ತೆ ಅನ್ನುವಂತಹ ಒಂದು ಧೈರ್ಯ ಅವರಲ್ಲಿದೆ. ಆದ್ರೆ ಸಣ್ಣ ಪ್ರಮಾಣದ ಯಾವುದೇ ಒಂದು ನಮ್ಮ ಒಂದು ವಸ್ತುಗಳು, ಫಾರ್ ಎಕ್ಸಾಂಪಲ್ ಗೋಲ್ಡ್ ಇರ್ಬೋದು ಅಥವಾ ನಮ್ಮ ಯಾವುದೋ ಒಂದು ಡಾಕ್ಯುಮೆಂಟ್ ಇರ್ಬೋದು, ಅದು ಇಲ್ಲದೆ ನಾವು ಓನ್ಲಿ ವಿತ್ ಶ್ಯೂರಿಟಿ ನಾವೇನಾದರೂ ಲೋನ್ ಅಪ್ಲೈ ಮಾಡ್ತೀವಿ ಅಂತಂದ್ರೆ ಅದನ್ನ ಕೊಡೋದಿಕ್ಕೆ ಈಗ ಬ್ಯಾಂಕ್ಗಳು ನಕಾರವನ್ನ ವ್ಯಕ್ತಪಡಿಸಿದೆ. ಇದರಿಂದ ಮಾರ್ಕೆಟ್ನಲ್ಲಿ ಒಂದಷ್ಟು ಪ್ರಾಡಕ್ಟ್ಗಳ ಮೇಲಿನ ಏನು ರೇಟ್ ಇಳಿಸೋದು ಅಥವಾ ಜಾಸ್ತಿ ಮಾಡೋದು ಅದರಲ್ಲಿ ಒಂದು ಫ್ಲಕ್ಚುಯೇಟ್ ಆಗ್ತಿದೆ. ಇದು ನೆಗೆಟಿವ್ ಆದಂತಹ ಒಂದು ಎಫೆಕ್ಟ್ ಬೀರುತ್ತೆ ಅಂತ ಕೂಡ ಹೇಳಲಾಗ್ತಿದೆ. ಅದರಲ್ಲೂ ಏನು ಹೆಚ್ಚಾಗಿ ಸಿಬಿಲ್ ಸ್ಕೋರ್ ಕಡಿಮೆ ಇರೋರಿಗೆ ಲೋನನ್ನು ಕೊಡಬಾರ್ದು ಅನ್ನುವಂತಹ ಒಂದು ನಿರ್ಧಾರಗಳನ್ನ ಬ್ಯಾಂಕ್ ಮಾಡ್ತಿರುವಂತಹದ್ದು. ಫಾರ್ ಎಕ್ಸಾಂಪಲ್, ಇದು ಎಲ್ಲಿಗೆ ಅಪ್ಲೈ ಆಗುತ್ತೆ ಅಂತ ನಾವು ನೋಡೋದಾದ್ರೆ, ಕ್ರೆಡಿಟ್ ಕಾರ್ಡ್ ಅಥವಾ ಕ್ರೆಡಿಟ್ ಕಾರ್ಡ್ ಮೇಲಿನ ಲೋನು, ಟಾಪ್ ಅಪ್ ಲೋನ್ಸ್, ಈ ರೀತಿಯಾದಂತಹ ಒಂದು ಲೋನ್ಸ್ ಏನಿರುತ್ತೆ ಅಂದ್ರೆ ಸಣ್ಣ ಅಮೌಂಟಿನ ಲೋನ್ಸ್ ಅಥವಾ ಕ್ರೆಡಿಟ್ ಕಾರ್ಡ್ಸ್ ಏನಿರುತ್ತೆ ಇದ್ರ ಮೇಲೆ ಜಾಸ್ತಿ ಒಂದು ಕಡಿವಾಣ ಹಾಕುವಂತಹ ಒಂದು ಪ್ರಾಸೆಸ್ ಅಲ್ಲಿ ಬ್ಯಾಂಕ್ಸ್ ಇರೋದು. ಇದಕ್ಕೆ ಜಾಸ್ತಿ ಲೋನ್ಸ್ ಕೊಡಬಾರ್ದು ಅಥವಾ ಏನು ಸಣ್ಣ ಪ್ರಮಾಣದ ಲೋನ್ಸ್ ಕೊಡಬಾರ್ದು, ಕ್ರೆಡಿಟ್ ಕಾರ್ಡ್ ಮೇಲೆ ಲೋನ್ ಕೊಡಬಾರ್ದು ಅನ್ನುವಂತಹ ಒಂದು ನಿರ್ಧಾರಕ್ಕೆ ಬರ್ತಿದ್ದಾರೆ. ಯಾಕಂತಂದ್ರೆ ತುಂಬಾ ಜನ ಏನು ಲೋನ್ಸ್ನ ಕಟ್ತಿಲ್ಲ ಕರೆಕ್ಟಾಗಿ, ಅವ್ರ ಕಡೆಯಿಂದ ರಿಕವರ್ ಆಗ್ತಿಲ್ಲ ಬ್ಯಾಂಕ್ಗೆ. ಸೊ ಹೀಗಾಗಿ ಈ ಒಂದು ಕಟ್ಟುನಿಟ್ಟಿನ ನಿರ್ಧಾರ ತೆಗೆದುಕೊಳ್ತಿದ್ದಾರೆ. ಅಂದ್ರೆ ಬ್ಯಾಂಕ್ನವ್ರಿಗೆ ಇದು ಹೊರೆ ಆಗ್ತಾ ಇದೆ ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ತಮ್ಮ ಒಂದು ಲೋನ್ ನೀಡುವಿಕೆ ಪ್ರಾಸೆಸ್ ಏನಿದೆ ಅದರಲ್ಲಿ ಒಂದಷ್ಟು ಬದಲಾವಣೆಗಳನ್ನ ಮಾಡ್ಕೋತಿರೋದ್ರಿಂದ ಇದರಿಂದ ಏನು ಗ್ರಾಹಕರು ಬ್ಯಾಂಕ್ನಿಂದ ಒಂದು ಸಣ್ಣ ಪ್ರಮಾಣದ ಲೋನ್ ಒಂದು ಅಪೇಕ್ಷೆ ಇಟ್ಕೊಂಡಿದ್ರಲ್ವಾ, ಅವ್ರಿಗೆ ತುಂಬಾ ದೊಡ್ಡ ಮಟ್ಟದಲ್ಲಿ ಒಂದು ಡಿಸಪಾಯಿಂಟ್ಮೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿ ವರ್ಕೌಟ್ ಆಗತ್ತೆ ಅಥವಾ ಇದ್ರ ಮೇಲೆ RBI ಏನು ಕ್ರಮ ತೆಗೆದುಕೊಳ್ಳುತ್ತೆ ಅಥವಾ ಯಾವ ರೀತಿ ಬ್ಯಾಂಕ್ ಅವ್ರಿಗೆ ಸಪೋರ್ಟ್ ಮಾಡಿ ಬ್ಯಾಂಕ್ ಅವರಿಂದ ಇದನ್ನ ಇನ್ನೊಂದಷ್ಟು ಮಾಡಿಫೈ ಮಾಡ್ಕೊಂಡು ಯಾವ ರೀತಿ ರೂಲ್ಸ್ ತರ್ಬೋದು ಅನ್ನುವಂತಹದನ್ನ RBI decide ಮಾಡಬೇಕಾಗತ್ತೆ. ಜೊತೆಗೆ ಇಲ್ಲಿ ಇನ್ನೊಂದಷ್ಟು ವಿಚಾರವನ್ನು ನಾವು ಗಮನಿಸೋದಾದ್ರೆ, ಏನು ಈಗ ಫಾರ್ ಎಕ್ಸಾಂಪಲ್ ನೀವು ಒಂದು ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ನಿಮ್ಮ ಕ್ರೆಡಿಟ್ ಸ್ಕೋರ್ನ ಫಸ್ಟು ಚೆಕ್ ಮಾಡ್ತಾರೆ, ನಿಮ್ಮ ಕ್ರೆಡಿಟ್ ಸ್ಕೋರು ವ್ಯಾಲ್ಯೂಯಬಲ್ ಇದೆಯಾ ಅನ್ನೋದನ್ನ. ಸೊ ಆ ಕ್ರೆಡಿಟ್ ಅಥವಾ ಸಿಬಿಲ್ ಸ್ಕೋರ್ ಅಂತ ಏನು ಕರಿತೀವಲ್ವ, ಆ ಸಿಬಿಲ್ ಸ್ಕೋರ್ನ ಲಿಮಿಟ್ ಏನಿದೆಯಲ್ಲ ಅದನ್ನ ಇನ್ನಷ್ಟು ಜಾಸ್ತಿ ಮಾಡುವಂತಹ ಒಂದು ಚಾನ್ಸಸ್ ಕೂಡ ಈಗ ಇಲ್ಲಿ ಎದ್ದು ಕಾಣಿಸ್ತಾ ಇರುವಂತಹದ್ದು. ಮತ್ತೊಂದು ನಾವು ಇಲ್ಲಿ ಗಮನಿಸೋದಾದ್ರೆ, ನಿಮ್ಮ ಹೆಸರಲ್ಲಿ ಏನಾದರೂ ಈ ಮೊದಲೇ ಲೋನ್ ಇತ್ತು, ಅದನ್ನು ನೀವು ಇನ್ನೂ ಕ್ಲಿಯರ್ ಮಾಡಿಲ್ಲ ಅಂತಂದ್ರೆ ಅಂತಹ ಒಂದು ಗ್ರಾಹಕರಿಗೆ ಲೋನ್ ಕೊಡಬಾರ್ದು ಅನ್ನುವಂತಹ ಒಂದು ನಿರ್ಧಾರಗಳನ್ನ ಕೂಡ ಈಗ ಆಲ್ಮೋಸ್ಟ್ ತುಂಬಾ ಬ್ಯಾಂಕ್ಸ್ ಮಾಡ್ತಾ ಇರುವಂತಹದ್ದು. ಸೊ ಇನ್ನಷ್ಟು ಬ್ಯಾಂಕ್ಗಳು ಈ ರೀತಿಯಾದಂತಹ ಇನ್ನಷ್ಟು ಕಠಿಣ ಕ್ರಮಗಳನ್ನ ಕೈಗೊಳ್ಳುವಂತಹ ಸಾಧ್ಯತೆಗಳು ಈಗ ಮುಂದಿನ ದಿನಗಳಲ್ಲಿ ತಿಳಿದು ಬರ್ತಾ ಇರುವಂತಹದ್ದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.